ಈತ ಎಲೆಗಳ ಮೇಲೆ ಚಿತ್ರ ಬಿಡಿಸುವ ಯುವ ಕಲಾವಿದ. ಯೂಟ್ಯೂಬ್ ನೋಡಿಕೊಂಡೇ ಈ ಕಲೆಯನ್ನ ಕರಗತ ಮಾಡಿಕೊಂಡ ಈ ಕಲಾವಿದ ಯಾರೆಂದು ಕೇಳ್ತೀರಾ? ಈ ಸ್ಪೆಷಲ್ ರಿಪೋರ್ಟ್ ನೋಡಿ.
ಕುಮಟಾ ಪಟ್ಟಣದ ಬಸ್ತಿಪೇಟೆ ನಿವಾಸಿ ಪೃಥ್ವಿರಾಜ ನಾಯ್ಕ್ ಎಂಬ ಯುವಕನೇ ಅಶ್ವತ್ಥ ಎಲೆಗಳಲ್ಲಿ ಚಿತ್ರ ಮೂಡಿಸುವ ಕಲಾವಿದ. ಇಪ್ಪತ್ತೊಂದು ವರ್ಷದ ಈ ಯುವಕನಿಗೆ ಚಿಕ್ಕಂದಿನಿಂದಲೂ ಚಿತ್ರ ಬಿಡಿಸುವ ಹವ್ಯಾಸ ರೂಢಿಸಿಕೊಂಡಿದ್ದ. ಹಾಗಾಗಿ ತನ್ನ ಕಲೆಯನ್ನ ಪೋಷಿಸಿಕೊಂಡು ಬಂದ ಪೃಥ್ವಿರಾಜ್ ಈಗ ಲೀಫ್ ಆರ್ಟ್ನಲ್ಲಿ ಪರಿಣಿತಿ ಪಡೆದಿದ್ದಾರೆ. ಹೊನ್ನಾವರದ ಐಟಿಐ ಕಾಲೇಜಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ಪೃಥ್ವಿರಾಜ್ ನಾಯ್ಕ್ ಅವರು ಯೂಟ್ಯೂಬ್ ನೋಡಿಕೊಂಡು ಅಶ್ವತ್ಥ ಮರದ ಎಲೆಗಳ ಮೇಲೆ ಚಿತ್ರ ಬಿಡಿಸಲು ಆರಂಭಿಸಿದ್ರು. ಆಗ ಮಂಗಳೂರಿನಲ್ಲಿ ಪ್ರಸಿದ್ಧಿ ಪಡೆದಿದ್ದ ಲೀಫ್ ಆರ್ಟ್ ಕಲೆ ಪೃಥ್ವಿರಾಜ್ ಅವರ ಗಮನ ಸೆಳೆದಿತ್ತು. ಹಾಗಾಗಿ ಅವರು ಯೂಟ್ಯೂಬ್ ನೋಡಿಯೇ ಲೀಫ್ ಆರ್ಟ್ ಕಲಿಯಲು ಆರಂಭಿಸಿ ಈಗ ಆ ಕಲೆಯಲ್ಲಿ ಪರಿಣಿತಿ ಪಡೆದಿದ್ದಾರೆ. ಪೃಥ್ವಿರಾಜ್ ಅವರು ಈ ಲೀಫ್ ಆರ್ಟ್ ಕಲೆಯ ಮೂಲಕ ಜನಜಾಗೃತಿಯ ಸಂದೇಶಗಳನ್ನು ಕೂಡ ಸಾರುತ್ತಾರೆ. ಪ್ರಸಿದ್ಧ ವ್ಯಕ್ತಿಗಳ ಚಿತ್ರಗಳನ್ನು ಮೂಡಿಸಿದ್ದಾರೆ. ಕಾಲೇಜಿನಿಂದ ಮನೆಗೆ ವಾಪಸ್ಸಾದ ಬಳಿಕ ಪೃಥ್ವಿರಾಜ್ ತನ್ನ ಹವ್ಯಾಸವನ್ನ ಮುಂದುವರಿಸುತ್ತಾ ಅದನ್ನೇ ಉದ್ಯೋಗವಾಗಿಸಿಕೊಂಡಿದ್ದಾರೆ. ಇವರ ಕಲೆಗೆ ಈಗಾಗಲೇ ಸಾಕಷ್ಟು ಬೇಡಿಕೆ ಸಹ ಇದೆ. ಒಂದು ಲೀಫ್ ಆರ್ಟ್ನಿಂದ ಎಂಟುನೂರು ರೂಪಾಯಿಯಿಂದ ಒಂದು ಸಾವಿರ ರೂಪಾಯಿವರೆಗೆ ಆದಾಯ ಗಳಿಸುತ್ತಾರೆ. ಒಂದು ಲೀಫ್ ಆರ್ಟ್ಗೆ ಎರಡರಿಂದ ಮೂರು ತಾಸು ಸಮಯವನ್ನು ವ್ಯಯಿಸುವ ಅವರು ಲೀಫ್ ಆರ್ಟ್ ಮಾಡಿ ಅದನ್ನ ಒಣಗಿಸಿ ನಂತರ ಕೆಡದಂತೆ ಲೇಪಕಗಳನ್ನು ಹಾಕಿ ಗ್ರಾಹಕರಿಗೆ ಫ್ರೇಮ್ ಮಾಡಿ ಕೊಡುತ್ತಾರೆ. ಹಾಗಾಗಿ ಈ ಕಲೆ ಅವರ ಆದಾಯದ ಮೂಲವೂ ಆಗಿರುವುದು ವಿಶೇಷ.
ನನ್ನ ಹೆಸರು ಪೃಥ್ವಿರಾಜ್ ಹರಿಶ್ಚಂದ್ರ ನಾಯ್ಕ. ಚಿಕ್ಕ ವಯಸ್ಸಿನಿಂದಲೂ ಡ್ರಾಯಿಂಗ್ ಎಲ್ಲ ಮಾಡ್ತಾ ಇದ್ದೇನೆ. ಹಾಗೆ ಪಾಲಕರದ್ದು ಸಪೋರ್ಟ್ ಕೂಡ ಇದೆ. ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಪ್ರೈಸ್ ಕೂಡ ಬಂದಿದೆ. ಈಗೀಗ ಲೀಫ್ ಆರ್ಟ್ ಯೂಟ್ಯೂಬ್ ನೋಡ್ಕೊಂಡು ಕಲ್ತ್ಕೊಂಡಿದ್ದೇನೆ. ಈಗ ತುಂಬ ಆರ್ಡ್ರೆಲ್ಲ ಬರ್ತಾ ಇದೆ, ಭಾಳ ಖುಷಿ ಆಗ್ತಾ ಇದೆ. ಎಲ್ಲರದ್ದು ತುಂಬ ಸಪೋರ್ಟ್ ಇದೆ.
ಒಟ್ಟಾರೆಯಾಗಿ ಅಶ್ವತ್ಥ ಮರದಿಂದ ಉದುರುವ ಎಲೆಗಳಲ್ಲಿ ತನ್ನ ಕಲೆಯನ್ನ ಪ್ರದರ್ಶಿಸುತ್ತಿರುವ ಪೃಥ್ವಿರಾಜ್ ಈಗ ಎಲ್ಲೆಡೆ ಫೇಮಸ್ ಕೂಡ ಆಗಿದ್ದಾರೆ. ಈ ಕಲೆಯ ಮೂಲಕ ಅವರು ವಿಶ್ವವಿಖ್ಯಾತಿಯಾಗಲಿ ಎಂಬುದು ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ವಾಹಿನಿ ಕೆನರಾ ಪ್ಲಸ್ನ ಆಶಯವಾಗಿದೆ. Canara plus news, Kumta.